ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೋಗಿದ್ದೆ ಹೈಚು ಪೆಟ್ ಶಾಪ್ಗೆ. ಯಾಕೆ ಹೋಗಿದ್ದಪ್ಪ ಅಂತ ಹೇಳಿದರೆ, ಸೊ ಇವತ್ತು ನನ್ನ ಮಗಳದ್ದು ಡ್ರಾಯಿಂಗ್ ಕ್ಲಾಸ್ ಇತ್ತು. ಸೊ ಅವ್ರ ನನ್ನ ಮಗಳು ಫ್ರೆಂಡು, ಹಾಗೆ ಅವಳನ್ನು ಕೂಡ ಕರ್ಕೊಂಬರೋಣ ಅಂತ ಹೋಗಿದ್ದೆ. ಹಾಗೆ ಹೋಗಬೇಕಾದ್ರೆ ಬಸ್ ಸ್ಟ್ಯಾಂಡ್ ಹತ್ರ ಈ ಶಾಪ್ ಕಾಣ್ತು. ಸೊ ಶಿವಮೊಗ್ಗದಲ್ಲಿರೋರ್ಗಾಗಿರ್ಬೋದು, ಎಲ್ರಿಗೂ ಸಹ ಯೂಸ್ ಆಗುತ್ತೆ ಅಂತೇಳಿ ವೀಡಿಯೋ ಮಾಡಿಕೊಂಡೆ. ಸೊ ಪೆಟ್ ಶಾಪ್ ತುಂಬಾ ನನಗೆ ಇಷ್ಟ, ಯಾಕೆಂದರೆ ನಂಗೆ ಪೆಟ್ ಅಂದರೆ ಮೊದಲೇ ಇಷ್ಟ. ಈ ಡಾಗ್ ಕ್ಯಾಟ್ ಅಂದರೆ ಮೊದಲೇ ಇಷ್ಟ. ಹೋಗಿದ್ದೆ ನೋಡಿ, ಅಲ್ಲಿರೋ ಎಲ್ಲ ಐಟಮ್ಸ್ ಕೂಡ ಒಂದು ವೀಡಿಯೋ ಮಾಡ್ಕೊಂಬಂದೆ. ಸೊ ಯೂಸ್ ಆಗ್ಬೋದು ಯಾರಿಗಾದ್ರೂ, ವಿಸಿಟ್ ಮಾಡೋರಿದ್ದರೆ ಮಾಡ್ತಾರೆ ಅಂತೇಳಿ. ಇಲ್ಲಿ ಪ್ರತಿಯೊಂದು ಪೆಟ್ಸ್ಗೆ ಪ್ರತಿಯೊಂದು ಐಟಮ್ಸ್ ಎಲ್ಲ ಸಿಗುತ್ತೆ, ಬೆಲ್ಟಿಂದ ಹಿಡಿದು ಸಿಗುತ್ತೆ. ಇನ್ನು ಪೆಟ್ ಫುಡ್ಡು ಮೇಡಮ್ಗೆ ಮಾತಾಡಿ ಅಂತ ಹೇಳ್ದಿಲ್ಲ, ಮೇಡಮ್ ವೀಡಿಯೋ ಮಾಡ್ಕೊಳ್ಳಿ ಪರವಾಗಿಲ್ಲ ಅಂತ ಹೇಳಿದರು. ಈಗ ಯೂಟ್ಯೂಬ್ ಬೇಕು ಅಂತೇಳಿ ಪೆಟ್ಸ್ಗೆ ಬೇಕಾದಂತಹ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ಸು, ಡಿಫ್ರೆಂಟ್ ಏನೇ ಅಂದರೆ ಸೋಪು, ಶಾಂಪು, ಆಮೇಲೆ ಏನಾದರೂ ವಿಟಮಿನ್ಸ್ ಇವಾಗ ಹಾಕ್ತೀವಲ್ಲ ನಾವು ಮಕ್ಕಳನ್ನ ಹೇಗೆ ಕೇರ್ ಮಾಡ್ತೀವೋ ಹಾಗೆ ಈಗ ಎಲ್ಲರೂ ಕೇರ್ ಮಾಡ್ತಾಯಿದ್ದಾರೆ ಬಿಡಿ. ಪೆಟ್ಸ್ ಅಂದರೆ ಎಲ್ಲರೂ ಪೆಟ್ಸ್ ಲವರ್ ಇರ್ದರೆ ಯಾರೂ ಇಲ್ಲ. ಹಾಗೆಯೇ ಎಲ್ಲ ರೀತಿಯ ಐಟಮ್ಸ್ ಪೆಟ್ಸಿಗೆ ಬೆಲ್ಟಿಂದ ಹಿಡಿದು ಚೈನಿಂದ ಹಿಡಿದು ಆಟ ಸಾಮಾನಿಂದ ಹಿಡಿದು ಪ್ರತಿಯೊಂದು ಐಟಮ್ಸ್ ಕೂಡ ಆ ಶಾಪಲ್ಲಿ ಇತ್ತು. ನಾನು ವೀಡಿಯೋ ಮಾಡ್ಕೋತಾ ಇದ್ದೆ, ನೋಡೋಣ ಯೂಸ್ ಆಗ್ಬೋದು ಅಂತ ಹೇಳಿ. ಈ ಕಡೆ ಬೆಲ್ಟ್ಸು, ಆಮೇಲೆ ಪ್ರತಿಯೊಂದು ಇಲ್ಲೂ ಬೆಲ್ಟೆಲ್ಲ ಇಟ್ಟಿದ್ದರು. ಇಲ್ಲಿ ಇಲ್ಲ ತುಂಬ ಬೇಕಾಗುತ್ತಲ್ಲ, ಅದಕ್ಕೂ ಕೂಡ ಫುಡ್ ಇಟ್ಟಿದ್ದೀವಿ, ಎಷ್ಟು ಬೇಕೋ ಅಷ್ಟು ಫುಡ್ ಇದೆ ಅಂತ ಹೇಳಿದರು. ಇಲ್ಲೂ ಫುಡ್ಡೆಲ್ಲ ಪಾಕೆಟ್ಸ್ ಎಲ್ಲ ಮಾಡಿ ಇಟ್ಟಿದ್ರಲ್ಲ, ಸೊ ಅದು ಕೂಡ ವೀಡಿಯೋ ಮಾಡಿಕೊಂಡೆ. ಕ್ಲಿನಿಕ್ ಇದೆ ಅಂತ ಇವ್ರದ್ದು, ಮಾರ್ನಿಂಗು ಕ್ಲಿನಿಕ್ ಓಪನ್ ಇರುತ್ತಂತೆ. ಎಲ್ಲ ಏನಾದರೂ ಇದ್ದರೆ ಹಾಸ್ಪಿಟಲ್ ಟೈಪು ಅವೈಲೇಬಲ್ ಇದೆ ಅಂತೆ. ನೋಡಿ, ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಈ ಪೆಟ್ ಶೋಗೆ ವಿಸಿಟ್ ಮಾಡಿ. ನನಗಂತೂ ಈ ಪೆಟ್ ಶೋ ತುಂಬಾ ಇಷ್ಟ ಆಯಿತು. ಆಫರ್ ಪ್ರೈಸಲ್ಲೂ ಕೂಡ ಕೊಡ್ತಿದ್ದಾರಂತೆ, ಹೋಮ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ ಅಂತೆ. ನೋಡಿ ಮೇಡಮ್, ನಾನು ಒಂದು ಚಿಕ್ಕದಾಗಿ ವೀಡಿಯೋ ಮಾಡಿದ್ದೀನಿ, ಮಾಡ್ಕೊಳ್ಳಿ. ನಾನು ಅವತ್ತು ಮಾಡಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೆ, ನಮ್ಮದು ಇನ್ಸ್ಟಾಗ್ರಾಮ್ ID ಇದೆ ಅಂತ ಹೇಳಿದರು. ಹಾಗೆಯೇ ನಾವು ಮನೆ ಸಾಕುವಂತಹ ಜಾತಿ ನಾಯಿ ಅಂತಲ್ಲ, ಇಲ್ಲಿ ಬರೋವಂಥ ಎಲ್ಲ ಬೀದಿ ನಾಯಿಗಳ್ನು ನಾವು ಕರಿತೀವಿ, ಎಲ್ಲ ಫ್ರೆಂಡ್ ಆಗಿದ್ದಾರೆ ಅವರು. ನೋಡಿ, ವೀಡಿಯೋ ಮಾಡ್ಕೊಂಡಿದ್ದೆ ಒಂದು ಸತಿ. ಅವರಿಗೂ ಕೂಡ ನಾವು ಪಾಪ ಅವ್ರನ್ನ ಯಾರೂ ಕೇರ್ ಮಾಡಲ್ಲ ಬೀದಿ ನಾಯಿಗಳನ್ನ. ಸೊ ನಾವು ಅವ್ರನ್ನ ಕರೆದ್ಬಿಟ್ಟು ಈ ಥರ ಫುಡ್ ಹಾಕ್ತಾಯಿರ್ತೀವಿ. ಸೊ ಸಂಜೆ ಟೈಮಲ್ಲಿ ಬರ್ತಾರೆ ಅಂತೇಳಿ ಸೊ ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ಳಿ ನೀವು ಮೇಡಮ್, ಚೆನ್ನಾಗಿರುತ್ತೆ. ಎಲ್ಲಿ ಬರುತ್ತೆ ಅಂದರೆ ಇದು ಮೇಯ್ನ್ ರೋಡಲ್ಲೇ ಬರುತ್ತೆ ಶಾಪು, ಐಚು ಪೆಟ್ ಶಾಪ್ ಅಂತ ಹೇಳಿ. ನೋಡಿ, ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ಅಡ್ರೆಸ್ ಕೂಡ ಹಾಕಿದ್ದೀನಿ. ಕ್ಲಿನಿಕ್ ಏನಾದರೂ ಕ್ಲಿನಿಕ್ ಅವೈಲೇಬಲ್ ಇದೆ, ಬೇಕಿದ್ದರೆ ನಿಮ್ಮ ಪೆಟ್ಸ್ ಯಾವುದಾದ್ರೂ ಇದ್ದರೆ ಒಂದು ಸತಿ ವಿಸಿಟ್ ಮಾಡಿ. ಶಾಂಪ್ಸು, ಸೋಪ್ಸು, ವಿಟಮಿನ್ಸ್ ಐಟಮ್ಸ್ಗಳು, ಆಕ್ಸೆಸರೀಸ್ ಪ್ರತಿಯೊಂದು ಸಿಗುತ್ತೆ. ಕೂಮಿಂದ ಹಿಡಿದು ಪ್ರತಿಯೊಂದು. ನಮ್ಮ ಇವಾಗ ಮಕ್ಕಳು ಹೇಗೋ ನಮ್ಮ ಪೆಟ್ಗಳು ಹಾಗೆ ಆಗಿದ್ದಾರೆ. ಫ್ಯಾಮಿಲಿಲಿ ಒಬ್ಬರು ಮೆಂಬರ್ ಆಗಿಬಿಟ್ಟಿದ್ದಾರೆ ನಮ್ಮ ಡಾಗ್ ಆ್ಯಂಡ್ ಕ್ಯಾಟ್ಗಳು. ನೋಡಿ, ಕ್ಲಿನಿಕ್ಕಿಂದ ಫೋಟೋ ಹಾಕಿದ್ದೀನಿ, ಡಾಕ್ಟರ್ಸ್ ಕೂಡ ಇದ್ದಾರಂತೆ.
ನೋಡಿ, ಅಡ್ರೆಸ್ ಕೂಡ ಹಾಕಿದ್ದೀನಿ. ಹಾಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟರು. ಪೆಟ್ ಎಲ್ಲ ಏನು ಸಿಗುತ್ತೆ, ಕ್ಲಿನಿಕ್ ಇದೆ, ಎಲ್ಲ ಇದೆ, ಪೆಟ್ಸಿಂದು ಫುಡ್ ಸಿಗುತ್ತೆ ಅಂತ ಎಲ್ಲ ಹೇಳಿದರು. ಸೊ ನಾನು ವಿಸಿಟಿಂಗ್ ಕಾರ್ಡ್ ಕೂಡ ಹಾಕಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಒಂದು ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಅಡ್ರೆಸ್ ಕೂಡ ಹಾಗೆ ಮೆನ್ಷನ್ ಮಾಡಿದ್ದೀನಿ, ಬೇಕಿದ್ರೆ ಹೇಳಿ.